ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಒಂದು ಸ್ಕ್ರೀನ್ ಹಾಕಿದ್ದೀನಿ, ಅದರಲ್ಲಿ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗಿರೋರು ಹದಿನೆಂಟು ಪರ್ಸೆಂಟ್ ನೋಡಿದ್ರೆ ಎಂಬತ್ತೊಂದು ಪರ್ಸೆಂಟು ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅದರಲ್ಲೂ ನಮ್ಮ ಮನೆ ಹೋಮ್ ಟೂರ್ನ ಮಾಡಿದ್ದೆ, ಅಂದರೆ ಸೇಲ್ಗಿದೆ ಅಂತೇಳಿ, ಅದಂತೂ ತುಂಬಾ ವೀಡಿಯೋ ಹೋಗಿದೆ. ಆದರೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ವೀಡಿಯೋ ತುಂಬ ರೀಚ್ ಆಗಿದೆ, ಬಟ್ ಸಬ್ಸ್ಕ್ರೈಬರ್ ಕಡಿಮೆ ಆಗಿದ್ದಾರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ದುಡ್ಡು ಕಟ್ ಆಗೋದಾಗಲಿ ಆ ಥರ ಏನೂ ಆಗೋದಿಲ್ಲ. ನೋಡ್ತೀರಾ ಅಲ್ವಾ, ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಬೆಳಗ್ಗೆ ತಿಂಡಿಗೆ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಮಾವಿನಕಾಯಿ ಇತ್ತು, ಹಾಗಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತೇಳಿ. ಇವತ್ತು ಭಾನುವಾರ, ಹ್ಞೂ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಚಿತ್ರಾನ್ನನೇ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತೇನು ನಾನ್ ವೆಜ್ ಏನು ಮಾಡೋಕ್ಕೆ ಹೋಗಲಿಲ್ಲ, ನೋಡೋಣ ಸಾಯಂಕಾಲ ಆದರೆ ಮಾಡೋಣ, ಇಲ್ಲ ಅಂದರೆ ಮಂಗಳವಾರ ಮಾಡಿದ್ರಾಯ್ತು ಅಂತೇಳಿ ನಾನು ನಾನ್ ವೆಜ್ ಏನು ಮಾಡ್ತಾಯಿಲ್ಲ ಇವತ್ತು. ಹಾಗಾಗಿ ಚಿತ್ರಾನ್ನನೇ ಮಾಡ್ತಾಯಿದ್ದೀನಿ. ಈಗ ಸಿಪ್ಪೆ ಎಲ್ಲ ಒರೆದು ನಾನು ಕಾಯಿ ತುರಿಯೋದು, ಕೊಬ್ಬರಿ ತುರಿಯೋದಿರುತ್ತಲ್ಲ, ಅದರಲ್ಲಿ ಸಣ್ಣ ತುರಿಲಿ ತುರ್ಕೊಬೇಕು. ದೊಡ್ಡ ತುರಿಲಿ ತುರ್ಕೊಂಬಿಟ್ರೆ ಅದು ಬಾಯಿಗೆ ಸಿಕ್ಕಾಗ ಸ್ವಲ್ಪ ಹುಳಿ ಇದ್ದರೆ ಜಾಸ್ತಿ ಹುಳಿ ಹುಳಿ ಅನಿಸುತ್ತೆ. ಹಾಗಾಗಿ ಇಲ್ಲಿ ನಾನು ಸಣ್ಣ ಕಾಯಿ ತುರಿಯಲ್ಲಿ ತುರ್ಕೊತಾ ಇದ್ದೀನಿ. ಒಂದು ಸಾಕು ನಮ್ಮ ಮನೆಗೆ ಒನ್ ಟೈಮ್ಗೆ. ಇದ್ರ ಜೊತೆಗೆ ಸ್ವಲ್ಪ ಹೆಚ್ಚಾಗಿ ಕಾಯಿ ತುರಿ, ಒಂದು ಸ್ವಲ್ಪ ಕ್ಯಾರೆಟು ಎಲ್ಲ ಹಾಕಿ ಮಾಡಿದ್ರೆ ಆ ಮಾವಿನಕಾಯಿ ಹುಳಿ ಇದ್ರೂ ಸ್ವಲ್ಪ ಹುಳಿ ಅನಿಸಲ್ಲ ಚಿತ್ರಾನ್ನ ಗೊಜ್ಜು. ಹಾಗಾಗಿ ಇಲ್ಲಿ ನಾನು ಸಣ್ಣ ಕಾಯಿ ತುರಿಯಲ್ಲಿ ತುರ್ಕೊತಾ ಇದ್ದೀನಿ. ಈಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಈರುಳ್ಳಿ ಬದಲು ಒಂದೆರಡು ಎರಡು ಸ್ಲು ಅಷ್ಟು ಬೆಳ್ಳುಳ್ಳಿನ ಕೆಚ್ಚಾಕಿದ್ರೂ ನಡೆಯುತ್ತೆ, ಚೆನ್ನಾಗಾಗುತ್ತೆ ಬೆಳ್ಳುಳ್ಳಿ ಹಾಕೋದ್ರಿಂದನೂ. ಈರುಳ್ಳಿ ಬದಲು ನೀವು ಬೆಳ್ಳುಳ್ಳಿನೂ ಕೂಡ ಹಾಕೋಬೋದು. ಹಾಗೆ ಒಗ್ಗರಣೆಗೆ ಮಾಮೂಲಿ ಕಡಲೆ ಬೀಜ, ಹೆಸರು ಕ ಎಸ್ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕಿ ಚಿತ್ರಾನ್ನ ನಾವು ಯಾವ ರೀತಿ ಮಾಡ್ತೀವಿ ಆ ಥರ ಚಿತ್ರಾನ್ನ ಮಾಡ್ಕೊಳ್ಳೋದಷ್ಟೇ. ನಾನು ಈ ಥರದ ಚಿತ್ರಾನ್ನ ಎಲ್ಲ ಮಾಡಿದ್ರೆ ನಾನು ಸ್ವಲ್ಪ ನೀರು ಹಾಕೋದು, ಟೊಮೊಟೊ ಹಾಕೋದು ಆ ಥರದ್ದೆಲ್ಲ ಮಾಡಲ್ಲ. ನಾನು ಹಂಗೆ ಸ್ವಲ್ಪ ಎಣ್ಣೆಲೇ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಈಗ ಎಲ್ಲ ಚಿತ್ರಾನ್ನ ಆಯಿತು, ಗೊಜ್ಜು ಕೂಡ ರೆಡಿ ಆಗಿಬಿಟ್ಟು ತಿಂಡಿ ಎಲ್ಲ ತಿನ್ಕೊಂಡು, ಶ್ರಾವಣಿಗೆ ಸೋಮವಾರದಿಂದ ಎಕ್ಸಾಮ್ ಇದೆ, ಹಾಗಾಗಿ ಅವಳಿಗೂ ಕೂಡ ಎಕ್ಸಾಮ್ಗೆ ಸ್ವಲ್ಪ ಓದ್ಕೊ ಅಂತ ಹೇಳ್ತಾ ಇದ್ದೆ. ಒಂದು ಕಡೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ನೋಡಿದ್ದೆ, ಮೈಸೂರು ಕುವೆಂಪು ನಗರದಲ್ಲಿರುವಂಥ ಜಯಮ್ಮ ಗೋವಿಂದ ಚೌಟ್ರಿಲಿ ಸೇಲ್ ಹಾಕಿದ್ದಾರೆ ಬ್ರ್ಯಾಂಡೆಡ್ ಬಟ್ಟೆ ಅಂತೇಳಿ. ಅಲ್ಲಿಗೆ ಹೋಗೋಣ ಅಂತೇಳಿ ತಿಂಡಿ ಎಲ್ಲ ತಿಂದು ರೆಡಿಯಾಗಿ ಹೊರಟಿದ್ದೀವಿ. ನಾನು ರಾಘು ಇಬ್ಬರೇ ಹೋಗ್ತಾ ಇರೋದು, ಶ್ರಾವಣಿನ ಕರ್ಕೊಂಡು ಹೋಗ್ತಾ ಇಲ್ಲ.
ಅಲ್ಲಿ ಶೂಸು ಒಂದು ನಾಲ್ಕು ವರ್ಷದ ಹಿಂದೆ ಸುಮಾರು ಸಲ ಸೇಲ್ ಆಗ್ತಾರೆ ಆ ಚೌಟ್ರಿಲಿ. ಒಂದು ನಾಲ್ಕು ವರ್ಷದ ಹಿಂದೆ ಶೂ ತೊಗೊಂಡಿದ್ವಿ, ತುಂಬ ಚೆನ್ನಾಗಿತ್ತು. ನೋಡೋಣ ಶೂಸ್ ಏನಾದರೂ ಹಾಕಿರ್ತಾರೆ, ಬರೀ ಬಟ್ಟೆನಾ ಅಂತೇಳಿ ನೋಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇದು ಕುವೆಂಪು ನಗರದಲ್ಲಿರುವಂಥದ್ದು. ನಿಮಗೆ ಮೊದಲೇ ಇನ್ಫಾರ್ಮ್ ಮಾಡ್ತಿದ್ದೆ, ತ್ರೀ ಡೇಸ್ ಇರ್ತಿತ್ತು, ಆದರೆ ಏನೂ ಅಷ್ಟು ಚೆನ್ನಾಗಿರಲಿಲ್ಲ, ಅದಕ್ಕೆ ಏನೂ ಇನ್ಫಾರ್ಮ್ ಮಾಡಲಿಲ್ಲ. ಬ್ಲಾಗಲ್ಲೇ ಸೇರ್ಸೋಣ ಅಂತೇಳಿ ನಾನು ಸುಮ್ಮನಾಗ್ಬಿಟ್ಟೆ. ಇದೇ ನೋಡಿ ಗೋವಿಂದ ಜಯಮ್ಮ ಗೋವಿಂದೇಗೌಡ ಚೌಟ್ರಿ. ಇಲ್ಲಿ ಬಂದರೆ ಅಂದರೆ ನಾವು ಸ್ವಲ್ಪ ಬೇಗನೆ ಬಂದಿದ್ವಿ ಅಂತ ಏನು ಅಷ್ಟು ಜನ ಇರಲಿಲ್ಲ. ಬಟ್ ರಾಘುಗೆ ಯಾವುದು ಇಷ್ಟ ಆಗಲಿಲ್ಲ ಇಲ್ಲಿ. ಅವರು ಶರ್ಟು ಪ್ಯಾಂಟು ಯಾವುದು ಇಷ್ಟಪಡಲಿಲ್ಲ. ಬಟ್ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಬ್ರ್ಯಾಂಡೆಡು ನಾವು ಹೊರಗಡೆ ತಗೊಳ್ಳೋದು ಎಷ್ಟಕ್ಕಿರುತ್ತೋ ಅಷ್ಟಕ್ಕೆ ಇರುತ್ತೆ. ಅದರಲ್ಲೂ ಸ್ವಲ್ಪ ಡ್ಯಾಮೇಜಸ್ಸು ಅದೆಲ್ಲ ಹುಡುಕಿ ತೊಗೊಬೇಕು. ಇಲ್ಲಿ ಎಲ್ಲ ಸ್ವಲ್ಪ ಗುಡ್ಡೆ ಹಾಕ್ಬಿಟ್ಟಿರ್ತಾರೆ, ಹಾಗಾಗಿ ಹುಡುಕಿ ತೊಗೊಂಡ್ರೆ ಓಕೆ. ರಾಘು ಹೇಳ್ತಿದ್ರು ಹೊರ್ಗಡೆನೇ ಸಿಗುತ್ತೆ ಇಷ್ಟಕ್ಕೆಲ್ಲ, ಆರಾಮಾಗಿ ತೊಗೋಬೋದು, ಇಲ್ಲೇ ತೊಗೋಬೋದು ಅಂತೇನಿಲ್ಲ ಅಂತೇಳಿ. ಅವರೇನು ಪರ್ಚೇಸ್ ಮಾಡಲಿಲ್ಲ. ಹಾಗಾಗಿ ನಾನು ಬಂದಿದ್ನಲ್ಲ ಅಂತೇಳಿ ಒಂದು ನೋಡೋಣ, ನನಗೂ ಕೂಡ ಟಾಪ್ಸು ಅಂತೇಳಿ ಹಾಗೆ ನೋಡ್ತಾ ಇದ್ದೆ. ಅವರು ಕೂಡ ಅವ್ರ ಪಾಡ್ಗವ್ರು ನೋಡ್ತಾಯಿದ್ರು. ಅಷ್ಟರಲ್ಲಿ ಶ್ರಾವಣಿಗೆ ಒಂದು ಮೂರು ಟಾಪ್ ಸಿಕ್ತು, ಅದು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಮೂರೇ ಮೂರು ಟಾಪ್ ತೊಗೊಂಡು ಇವಾಗ ಮನೇಲೇ ಇಟ್ ಬಿಟ್ಟು ಬಂದಿದ್ವಲ್ವ, ಅವಳು ಹೋಗ್ತಾ ನೋಡ್ತಿರ್ತಾಳೆ ಬಾಗ್ಲ ಕಡೆಗೇನೆ ಏನು ತರ್ತಾರೆ ಏನು ಅಂತೇಳಿ. ಹಾಗೆ ಹೋಗ್ತಾ ಬೇಕ್ರಿಯಲ್ಲಿ ಸ್ವಲ್ಪ ತಿಂಡಿ ಎಲ್ಲ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಅವಳು ನಾವು ಬಂದಿದ್ದ ಸೌಂಡ್ ಗೊತ್ತಾಗ್ಬಿಟ್ಟು ವಾಶ್ರೂಮ್ಗೆ ಹೋಗ್ಬಿಟ್ಟಿದ್ಲು. ಅವಳಿಗೆ ಬೇಜಾರು, ಬಟ್ ಎಕ್ಸಾಮ್ ಇರಬೇಕಾದ್ರೆ ಸುಮ್ಮನೆ ಏನಕ್ಕೆ ಕರ್ಕೊಂಡು ತಿರ್ಗೋದು ಅಂತೇಳಿ ಕರ್ಕೊಂಡು ಹೋಗ್ಲಿಲ್ಲ. ನೋಡಿ ಇವತ್ತು ಹಾಕಿರೋ ಟಾಪ್ ಕೂಡ ನಂದೇನೆ, ಜೀನ್ಸ್ ಮೇಲೆ ಹಾಕೊಳ್ಳೋವಂಥ ಟಾಪು. ನನಗಾಗಲ್ಲ ಅಂತೇಳಿ ಎತ್ತಿಟ್ಟಿದ್ದೀನಿ. ಅಷ್ಟರಲ್ಲಿ ಅವಳೇ ಎಲ್ಲ ಹಾಕೋಬಿಟ್ಟಿದ್ದಾಳೆ. ನೂರು ರೂಪಾಯಿ ಟಾಪ್ ಇದು ಅಷ್ಟೇ. ಹಾಗಾಗಿ ಸೆಕೆಗೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಲೇಸು ಚೆನ್ನಾಗಿದೆ ಜೀನ್ಸ್ ಮೇಲೆ ಹಾಕೊಳ್ಳೋಕ್ಕೆ ಅಂತೇಳಿ ಅದೊಂದು ತೊಗೊಂಡೆ. ಇದು ಅಷ್ಟೇ, ಇದು ನೂರು ರೂಪಾಯಿನೇ. ಹೋಗಿದ್ವಲ್ಲ ಹೆಂಗೋ ನೂರು ರೂಪಾಯಿಗೆ ಅಂತೇಳಿ ತೊಗೊಂಡ್ವಿ ಅಷ್ಟೇ. ಟ್ಯಾಗ್ ಕೂಡ ರಿಮೂವ್ ಆಗಿಲ್ಲ. ಬಟ್ ಇದೆಲ್ಲ ಅಷ್ಟೇ, ಹುಡುಕ್ಬೇಕು ಅಲ್ಲಿ, ಹುಡುಕಿ ಪೇಸೆನ್ಸಿಂದ ಹುಡುಕಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು ವೇಸ್ಟ್ ಕೋಟ್ ಥರ, ನೀವು ಒಳಗಡೆಗೆ ಒಂದು ವೈಟು ಟೀ ಶರ್ಟ್ ಹಾಕಿ ಲೆಗ್ಗಿನ್ಸು ಪ್ಯಾಂಟ್ ಹಾಕೊಂಡಾಗ ಕೋಟ್ ಥರನೂ ಹಾಕೋಬೋದು, ಅಥವಾ ಒಳಗಡೆ ಒಂದು ಪೆಟಿಕೋಟ್ ಹಾಕಿ ಕೂಡ ಹಾಕೋಬೋದು. ಶ್ರಾವಣಿಗೆ ಇದು ತುಂಬಾ ಇಷ್ಟ ಆಯಿತು ಅವಳಿಗೆ. ಇವಾಗ ಬರ್ತಾ ಹಂಗೆ ಬೇಕ್ರಿಲಿ ಕೇಕು ಮತ್ತು ಪಪ್ಸು ಎಲ್ಲ ತೊಗೊಬಂದಿದ್ವಿ. ಅದನ್ನು ತಿಂದು ಹಾಗೆ ಸ್ವಲ್ಪ ಮಜ್ಜಿಗೆಯನ್ನು ತಿನ್ಕೊಂಡ್ವಿ ಮಧ್ಯಾಹ್ನಕ್ಕೆ. ಈ ಬಿಸಿಲಲ್ಲಂತೂ ಮಧ್ಯಾಹ್ನದ ಟೈಮು ಏನು ಊಟನೇ ಮಾಡೋಕ್ಕಾಗ್ತಾಯಿಲ್ಲ. ಮೊಸರು ಅನ್ನ ಅಥವಾ ಮಜ್ಜಿಗೆಯನ್ನು ತಿನ್ನೋಣ ಅಂತಲೇ ಅನಿಸ್ತಾ ಇರೋದು, ಬೇರೆ ಏನು ಕೇಳೋದೇ ಇಲ್ಲ. ಇದು ಎಲ್ಲ ತಿಂದಿದ್ವಲ್ಲ ಅಂಥೇಳಿ ಮಧ್ಯಾಹ್ನಕ್ಕೆ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಗೆ ಸಾಯಂಕಾಲಕ್ಕೆ ಸ್ವಲ್ಪ ಸ್ವೀಟ್ ಕಾರ್ನ್ ಇತ್ತು, ಅದನ್ನು ಸ್ವೀಟ್ ಕಾರ್ನು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಹೊರ್ಗಡೆ ಆದರೆ ಒಂದು ಕಾಫಿ ಕುಡಿಯೋ ಬೌಲಲ್ಲಿ ಕೊಡ್ತಾರೆ, ಅದೇ ಹತ್ತು ರೂಪಾಯಿ ಇರುತ್ತೆ. ಹಾಗಾಗಿ ಇಲ್ಲಿ ಇಪ್ಪತ್ತು ರೂಪಾಯಿ ಅಂತ ಹೇಳಿ ಬಂದಿದ್ರು, ಒಂದೆರಡು ತೊಗೊಂಡಿದ್ದೆ ಕಾನು. ಹಾಗಾಗಿ ಇದರಲ್ಲಿ ಸ್ವಲ್ಪ ಕಾನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ.
ಚೆನ್ನಾಗೆ ಬೇಯಿಸ್ಕೊಬೇಕು ಜೋಳನ ಮೆತ್ತಗಾಗುವಷ್ಟು. ಇಲ್ಲಿ ನಾನು ಒಂದು ಬಟರ್ನ ತೊಗೊಂಡಿದ್ದೆ, ಚಿಕ್ಕ ಪ್ಯಾಕೆಟ್ ಬರುತ್ತೆ ಇದು, ಏನು ಆರು ರೂಪಾಯಿ ಒಂದು ಬಟರ್ ಪ ಅದು ಚಿಕ್ಕದು, ಅದನ್ನೊಂದು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮೆಣಸಿನ ಪುಡಿನ ಹಾಕೊತಾ ಇದ್ದೀನಿ. ಮೆಣಸಿನ ಪುಡಿನ ಹಾಕ್ಕೊಂಡು ನೀವು ಮಾಮೂಲಿ ಬೇಯಿಸಿಟ್ಕೊಂಡಿರುವಂಥದ್ದನ್ನ ಹಾಕ್ಕೊಂಡು ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಅಷ್ಟೇ ಇದು. ಇದು ಸ್ವೀಟ್ ಕಾರ್ನ್ ಬೇಕು ಅಂತಂದರೆ ಮೆಣಸನ್ನ ಬಿಟ್ಟು ನೀವು ಬೆಣ್ಣೆ ಹಾಕಿ ಸ್ವಲ್ಪ ಚಾಟ್ ಮಸಾಲಾನ ಹಾಕ್ಕೊಂಡ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಎಣ್ಣೆ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಇದಕ್ಕೆ ಬೆಸ್ಟು ಬೆಣ್ಣೆನೇ ಹಾಕ್ಕೊಂಡು ಮಾಡ್ಕೊಬೇಕು. ಈಗ ಸಾಯಂಕಾಲಕ್ಕೆ ಎಲ್ಲ ಕ್ಲೀನ್ ಆದಮೇಲೆ ಸ್ವಲ್ಪ ಜಾಸ್ತಿ ಗೆಡ್ಡೆ ಕೋಸಿತ್ತು, ಹಾಗಾಗಿ ಗೆಡ್ಡೆಕೋಸು ಪಲ್ಯ ಮಾಡೋಣ ಅಂತೇಳಿ ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಚೆನ್ನಾಗಿ ಬಂದರೆ ಶೇರ್ ಮಾಡೋಣ, ಬೇಡ ಅಂದರೆ ಬೇಡ ಅಂತೇಳ್ಬಿಟ್ಟು ನಾನು ಯಾವುದಕ್ಕೂ ಇರಲಿ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿದ್ದೆ. ನೋಡಿ, ಇದು ಕೂಡ ಮುರಿದೋಗ್ಬಿಟ್ಟಿದೆ, ಇದನ್ನು ಕೂಡ ನಾನು ಹೊಸ ತೊಗೊಬೇಕು. ಅದು ನೋಡೋಣ, ಹುಡ್ಡಲ್ಲ ಅಥವಾ ಸ್ಟೀಲೆಲ್ಲ ತೊಗೊಳ್ಳೋಣ ಅಂತೇಳಿ ಸರ್ಚ್ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಚೆನ್ನಾಗಿರೋದು ಸಿಕ್ಕಿದ್ರೆ ತಗೊಳ್ಳೋಣ ಆನ್ಲೈನಲ್ಲೇ ಅಂತೇಳಿ. ಇವಾಗ ನಾನು ಎರಡೇ ಗೆಡ್ಡೆಕೋಸು ಹಾಕಿ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತೇಳಿ. ಸಿಪ್ಪೆ ಎಲ್ಲ ಇದನ್ನು ಕೆಲವು ಊರ ಕಡೆ ನವಿಲ್ ಕೋಸು ಅಂತಲೂ ಕರೀತಾರೆ, ನಾವು ಗೆಡ್ಡೆಕೋಸು ಅಂತಲೇ ಕರೆಯೋದು. ನಾನೀಗ ಇದನ್ನು ತುರ್ಕೊತಾ ಇದ್ದೀನಿ. ನಾವು ಕ್ಯಾರೆಟು ಬೀಟ್ರೂಟ್ ಎಲ್ಲ ಯಾವ ಥರ ತುರ್ಕೊತೀವೋ ಆ ಥರ ಸ್ವಲ್ಪ ದಪ್ಪ ಹಲ್ಲಿದೆಲ್ಲ ಆ ಕಡೆ ತುರ್ಕೊತಾ ಇದ್ದೀನಿ. ಇದಕ್ಕೆ ಸಿಂಪಲ್ಲು, ಏನೂ ಹಾಕಿರಲಿಲ್ಲ, ಚೆನ್ನಾಗಾಗಿತ್ತು ಅಂತಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಎಣ್ಣೆ ಹಾಕಿದ್ದೀನಿ, ಎಣ್ಣೆಗೆ ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ನನಗನ್ನಿಸ್ತು ಇನ್ನೊಂದು ಸ್ವಲ್ಪ ಕಡಲೆಬೇಳೆನ ಜಾಸ್ತಿ ಹಾಕಬೇಕಿತ್ತು, ಅದರಲ್ಲೂ ನಾವು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಇವಾಗ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಇದಕ್ಕೆ ನಾನು ಎಕ್ಸ್ಟ್ರಾ ಖಾರ ಏನು ಯೂಸ್ ಮಾಡೋದಿಲ್ಲ, ಹಾಗಾಗಿ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಈ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಲಿ ಫ್ರೈ ಆದರೆ ಖಾರ ಬಿಡುತ್ತೆ ಇಂಥ ಪಲ್ಯಗಳಿಗೆಲ್ಲ. ಈಗ ನಾನು ಒಂದು ಎರಡು ಈರುಳ್ಳಿ ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೆ, ಎರಡು ಈರುಳ್ಳಿನ ದಪ್ಪ ದಪ್ಪದ ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಇದಾದಮೇಲೆ ನಾವೇನು ತುರಿದಿಟ್ಕೊಂಡಿದ್ದೀವಿ ಇದನ್ನು ಕೂಡ ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರುತ್ತೆ. ಮಾಡಿದ ತಕ್ಷಣವೇ ತಿನ್ಕೊಂ ತಿಂದರೆ ಬೆಟರು, ಸ್ವಲ್ಪ ಹೊತ್ತು ಬಿಟ್ಟರೆ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಈಗ ನಾವು ಕುಂಬಳಕಾಯಿ ಎಳೆದು ಮಾಡಿದಾಗ ಯಾವ ಥರ ನೀರು ಬಿಟ್ಕೊಳ್ಳುತ್ತೋ ಆ ಥರ ಇದು ಕೂಡ ನೀರು ಬಿಟ್ಕೊಂಡ್ಬಿಡುತ್ತೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಾ ಇದ್ದೀನಿ. ಸೇಮ್ ನಾವು ಕೋಸ್ ಪಲ್ಯ ಮಾಡ್ತೀವಲ್ಲ ಆ ಥರ ಆಗುತ್ತೆ. ಒಂದೊಂದು ಸ ಕೋಸ್ ಪಲ್ಯದಲ್ಲಿ ನಾವು ನೀರು ಬಿಟ್ಕೊಳ್ಳಲ್ಲ, ಇದು ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಚೆನ್ನಾಗಿತ್ತು. ತರಕಾರಿ ಇದ್ದಾಗ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿತ್ತು ಚಪಾತಿ ಜೊತೆಗೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲೇ ನೀರು ಬಿಡೋದ್ರಿಂದ ನೀರನ್ನ ನಾವೇನು ಹಾಕೋಂಗಿಲ್ಲ, ಸ್ವಲ್ಪ ನೀಟಾಗಿ ಬೇಯಿಸ್ಕೊಂಡು ಇಲ್ಲಿ ನಾನು ತೆಂಗಿನಕಾಯಿ ತುರಿನೂ ಕೂಡ ಹಾಕೊತಾ ಇದ್ದೀನಿ. ನಂತರ ಇದಕ್ಕೆ ಸಣ್ಣದಾಗೆ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊತಾ ಇದ್ದೀನಿ. ನಾನು ಇದಕ್ಕೆ ಟೊಮೊಟೊ ಏನೂ ಹಾಕಿಲ್ಲ ಅಂತೇಳಿ ಒಂದೇ ಒಂದು ಸ್ವಲ್ಪ ನಿಂಬೆ ಹುಳಿನೂ ಕೂಡ ಹಾಕ್ಕೊಂಡೆ. ಹಾಕ್ಕೊಂಡು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು.
ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದು ಬೇಯಬೇಕಾದ್ರೇ ನಾನು ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೆ. ಯೂಸಲಿ ನಾನು ಈ ಥರ ಮಾಡೋದಿಲ್ಲ ಲಟ್ಸ್ಕೊಳ್ಳೋದು. ಶ್ರಾವಣ್ಯ ಹಠ ಮಾಡ್ತಾಯಿದ್ಲು, ಅಮ್ಮ ನಾನು ಚಪಾತಿ ಮಾಡ್ತೀನಿ ಅಂತೇಳಿ. ಅವಳು ನಾನಿಲ್ಲಿ ಬೇಯಿಸ್ಬೇಕಾದ್ರೆ ಅವಳು ಚಪಾತಿ ಮಾಡ್ತಾ ಇರೋದನ್ನ ನೋಡ್ಬೋದು ಹೇಗೆ ಮಾಡ್ತಾಳೆ ಅಂತೇಳಿ ನಾನು ಫಸ್ಟೇ ನಾವು ಎಷ್ಟಾಗುತ್ತೋ ಅಷ್ಟೆಲ್ಲ ಲಟ್ಟಿಸ್ಕೊಂಡು ಅವಳು ಎರಡು ಚಪಾತಿ ತಿಂತಾಳೆ, ಆ ಎರಡನ್ನೂ ನಾನೇ ಮಾಡ್ಕೊತೀನಿ ಅಂತೇಳಿ ಹಠ ಮಾಡ್ತಾಯಿದ್ಲು. ಆಗಲಿ ಅಂತೇಳಿ ನನಗೆ ರಾಘುಗೆ ಇಬ್ರಿಗೂ ಚಪಾತಿ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಈಗ ಸಾಯಂಕಾಲ ಆಗಿರೋದ್ರಿಂದ ರಾಘು ಬಂದಾಗ ಚಪಾತಿ ಮಾಡೋದಿಲ್ಲ, ಮಾಡಿ ಇಟ್ಬಿಡ್ತೀನಿ. ಬೆಳಗ್ಗೆ ಟೈಮ್ ಆದರೆ ಅವ್ರು ಬಂದಾಗ ಮಾಡ್ಕೊಡ್ತೀನಿ ಅಥವಾ ಒಂದೊಂದು ಸಲ ಮಾಡಿಡ್ತೀನಿ. ನೋಡಿ ಶ್ರಾವಣ್ಯ ಚಪಾತಿ ಲಟ್ಟಿಸ್ತಾ ಇದ್ದಾಳೆ. ಅಂದರೆ ಫುಲ್ಲು ಹೆವಿ ಫೋರ್ಸ್ ಹಾಕಿ ಒತ್ ಅಮ್ಕಿ ಮಾಡ್ತಿದ್ದಾಳಲ್ಲ, ಅದು ಸ್ವಲ್ಪ ರೊಟ್ಟಿ ಥರ ಆಗ್ಬಿಡ್ತು ಅವಳಿಗೆ. ಅವಳು ಮಾಡಿರೋ ಚಪಾತಿನೇ ಅವಳು ತಿನ್ನೋದಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ನಾನಿಲ್ಲ, ನೀನು ಮಾಡಿರೋದನ್ನೇ ನೀನು ತಿನ್ನು ಅಂತೇಳಿ ಅವಳು ಮಾಡಿರೋದನ್ನ ಅವಳಿಗೆ ಹಾಕ್ಕೊಟ್ಟಿದ್ದೀನಿ. ಚೆನ್ನಾಗಿ ಒತ್ತಿದ್ದಾಳೆ, ಪರವಾಗಿಲ್ಲ. ಈ ಏಜ್ಗೆಲ್ಲ ಅಷ್ಟು ಒತ್ತಿ ಮಾಡ್ಕೊಳ್ಳೋದೇ ಬೆಟರು. ಅಂದರೆ ನಾನಿದ್ದಾಗ ಮಾತ್ರ ಅವಳನ್ನ ಅಡುಗೆ ಮನೆ ಅಥವಾ ಸ್ಟವ್ ಹತ್ರ ಬಿಡೋದು, ನಾನು ಇಲ್ಲದೇ ಇದ್ದಾಗ ಅವಳನ್ನ ಏನು ಮಾಡಬೇಡ ಸ್ಟವ್ ಹತ್ರ ಅಂತಲೇ ಹೇಳ್ತೀನಿ. ಆದ್ರೂ ನಮ್ಮ ಕೇರ್ಫುಲ್ಲಲ್ಲಿ ನಾವು ಇರಬೇಕಲ್ವ ಅಂತೇಳಿ. ನೋಡಿ ಅವಳು ಮಾಡಿರೋ ಚಪಾತಿನ ತೋರಿಸ್ತಾ ಇದ್ದೀನಿ. ಅವಳಿಗೆ ರೌಂಡ್ ಬಂದಿಲ್ಲ ಅಂತ ಇದು ಬಾಕ್ಸಿನ ಮುಚ್ಚುಳ ಇದೆಯಲ್ಲ ಅದರಲ್ಲಿ ಕಟ್ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ಲು. ಇಲ್ಲ, ನಿನ್ನ ಕೈಯಲ್ಲಿ ಬೇಕಾದರೆ ರೌಂಡ್ ಮಾಡ್ಕೊ, ಆ ಥರ ಎಲ್ಲ ಕಟ್ ಮಾಡಬಾರ್ದು ಅಂತೇಳಿ ಹೇಳ್ದೆ. ಇವಾಗ ನೋಡಿ ಅವಳು ಚಪಾತಿ ಮಾಡಿದಾಳೆ. ಹಾಗೆ ಅವಳೇ ಬೇಯಿಸ್ಕೊತೀನಿ ಅಂತಲೂ ಹೇಳಿದ್ಲು. ಹಾಗೆ ಬೇಯಿಸ್ಕೊತಾರು, ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಹೊರಟೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.